ಹಾಯ್ ಮಕ್ಕಳೇ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಮಕ್ಕಳೇ, ನಿಮಗೊಂದು ಪ್ರಶ್ನೆ ಕೇಳಲಾ? ಯಾವತ್ತಾದ್ರೂ ನೀವು ಎಕ್ಸಾಮ್ಗೆ ಹೋಗುವಾಗ ನಾನು ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿದ್ದೀನಿ ಅಂತ ಫುಲ್ ಕಾನ್ಫಿಡೆನ್ಸ್ನಿಂದ ಹೋಗಿರ್ತೀರಾ. ಆದರೆ ಎಕ್ಸಾಮ್ ಹಾಲ್ನಲ್ಲಿ ಕೂತು ಕ್ವೆಶನ್ ಪೇಪರ್ ನೋಡಿದ ತಕ್ಷಣ, ಛೇ, ನಾನು ಓದಿದ್ದು ಯಾವುದೂ ನೆನಪಿಗೆ ಬರ್ತಿಲ್ವಲ್ಲ ಅಂತ ಸಡನ್ನಾಗಿ ರಿಯಲೈಸ್ ಆಗಿದ್ಯಾ? ಹೌದು ಅಲ್ವಾ? ಇದು ಒಂಥರ ಸಡನ್ನಾಗಿ ಮೈಂಡ್ ಬ್ಲ್ಯಾಂಕ್ ಆದ ಹಾಗೆ ಫೀಲ್ ಆಗುತ್ತೆ. ಹೀಗೆ ಯಾಕೆ ಆಗುತ್ತೆ ಅಂದ್ರೆ, ನೀವು ಕೇವಲ ಹೆಸರು ಅಥವಾ ಡೆಫಿನಿಷನ್ಗಳನ್ನು ಮಾತ್ರ ಬಾಯ್ಪಾಠ ಮಾಡಿದ್ದೀರಿ ಹೊರತು ಅದರ ಬಗ್ಗೆ ನಿಜವಾದ ವಿಷಯ ನಿಮಗೆ ಗೊತ್ತೇ ಇರಲ್ಲ. ಬರೀ ಹೆಸರನ್ನು ಮಾತ್ರ ಕಲಿಯುವುದು ನಿಜವಾದ ಜ್ಞಾನವಲ್ಲ ಅಂತ ರಿಚರ್ಡ್ ಫೈನ್ಮನ್ ಅನ್ನುವ ದೊಡ್ಡ ವಿಜ್ಞಾನಿ ಹೇಳಿಕೊಟ್ಟಿದ್ದಾರೆ. ಇದಕ್ಕೆ ಸೊಲ್ಯೂಷನ್ ಅಂದ್ರೆ ಈ Feynman Technique. ಇದನ್ನ ಮಾಡಕ್ಕೆ ಈ ನಾಲ್ಕು ಸಿಂಪಲ್ ಸ್ಟೆಪ್ಸ್ ಫಾಲೋ ಮಾಡಿ. ಒಂದನೇದು, ಒಂದು ಟಾಪಿಕ್ ಸೆಲೆಕ್ಟ್ ಮಾಡಿ. ನಿಮಗೆ ಯಾವ ಪಾಠ ತುಂಬಾ ಕಷ್ಟ ಅನಿಸುತ್ತೋ ಅದನ್ನ ಫಸ್ಟ್ ತಗೊಳ್ಳಿ. ಪೇಪರ್ ಮೇಲೆ ಅದರ ಹೆಸರು ಬರೆಯಿರಿ. ಎರಡನೇದು, ಮಗುವಿಗೆ ಹೇಳಿಕೊಟ್ಟ ಹಾಗೆ ವಿವರಿಸಿ. ಫೈನ್ಮನ್ ಸಿಸ್ಟಮ್ನ ಅತಿ ಮುಖ್ಯವಾದ ಸ್ಟೆಪ್ ಅಂದ್ರೆ ಇದೆ. ನೀವು ಕಲಿತ ವಿಷಯವನ್ನ ಒಬ್ಬ ಸಣ್ಣ ಮಗುವಿಗೆ ಹೇಳಿಕೊಡುವ ಹಾಗೆ ನಿಮ್ಮ ಸ್ವಂತ ಮಾತುಗಳಲ್ಲಿ ವಿವರಿಸೋಕೆ ಟ್ರೈ ಮಾಡಿ. ನೀವೊಬ್ಬ ಫ್ರೆಂಡ್ಗೆ ಎಕ್ಸ್ಪ್ಲೈನ್ ಮಾಡಬಹುದು ಅಥವಾ ಸುಮ್ಮನೆ ಒಂದು ಪೇಪರ್ ಮೇಲೆ ಸಿಂಪಲ್ ಆಗಿ ಬರೆದು ಬೇರೆಯವರಿಗೆ ಟೀಚ್ ಮಾಡೋ ತರಹ ಪ್ರಯತ್ನಿಸಬಹುದು. ಇಲ್ಲಿ ಕಷ್ಟದ ಪದಗಳನ್ನ ಬಳಸಬೇಡಿ, ಪ್ಲೇನ್ ಲ್ಯಾಂಗ್ವೇಜ್ ಬಳಸಿ. ಮಗುವಿಗೆ ವಿವರಿಸುವಾಗ ಹೇಗೆ ವರ್ಡಿಂಗ್ಸ್ ಸಿಂಪಲ್ ಆಗಿರುತ್ತೋ ಹಾಗೆಯೇ ಅನಗತ್ಯವಾದ ಗೊಂದಲಗಳನ್ನ ತೆಗೆದುಹಾಕಿ ನಿಮ್ಮ ಓನ್ ವರ್ಡ್ಸ್ ಬಳಸಿ. ಮಕ್ಕಳಿಗೆ ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಇರುತ್ತೆ, ಹಾಗಾಗಿ ನಿಮ್ಮ ವಿವರಣೆ ಬ್ರೀಫ್ ಆಗಿ ಮತ್ತು ಚುಟುಕಾಗಿರಲಿ. ಮೂರನೇದು, ನಿಮ್ಮ ಗ್ಯಾಪ್ಗಳನ್ನ ಪತ್ತೆ ಹಚ್ಚಿ. ಹೀಗೆ ವಿವರಿಸುವಾಗ ನೀವು ಎಲ್ಲಾದರೂ ಸ್ಟ್ರಕ್ ಆದ್ರೆ ಅಥವಾ ಸಡನ್ನಾಗಿ ಮೈಂಡ್ ಬ್ಲ್ಯಾಂಕ್ ಆದ್ರೆ ತಕ್ಷಣ ಅಲ್ಲಿ ನಿಲ್ಲಿಸಿ. ಅದೇ ಜಾಗವನ್ನ ನಿಮ್ಮ ಟೆಕ್ಸ್ಟ್ ಬುಕ್ ಅಥವಾ ಕ್ಲಾಸ್ ನೋಟ್ಸ್ನಲ್ಲಿ ಮಾರ್ಕ್ ಮಾಡಿಕೊಳ್ಳಿ. ಯಾಕಂದ್ರೆ ಇದೇ ಪಾಯಿಂಟ್ಗಳನ್ನ ನೀವು ಎಕ್ಸಾಮ್ ಹಾಲ್ನಲ್ಲಿ ಮರೆಯೋ ಸಾಧ್ಯತೆ ಹೆಚ್ಚಿರುತ್ತೆ. ಈ ಗ್ಯಾಪ್ಗಳೇ ನಿಮ್ಗೆ ಸೈನ್ ಪೋಸ್ಟ್ ತರಹ, ನೀವು ಎಲ್ಲಿ ಇನ್ನೂ ಚೆನ್ನಾಗಿ ಓದಬೇಕು ಅಂತ ಇವು ತೋರಿಸಿಕೊಡ್ತವೆ. ನಾಲ್ಕನೇದು, ನಿಮ್ಮ ವಿವರಣೆಯನ್ನ ಇನ್ನೂ ಈಸಿ ಮಾಡುವುದು. ಕೊನೆ ಹಂತ ಅಂದ್ರೆ ನೀವು ರೆಡಿ ಮಾಡಿದ ವಿವರಣೆಯಲ್ಲಿರೋ ತುಂಬಾನೇ ಇಂಪಾರ್ಟೆಂಟ್ ವಿಷಯಗಳನ್ನ ಮಾತ್ರ ಉಳಿಸಿಕೊಂಡು ಅದನ್ನ ಇನ್ನೂ ಸಿಂಪಲ್ ಮಾಡುವುದು. ವಿಷಯವನ್ನ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಕ್ಕೆ ಹೋಲಿಕೆಗಳನ್ನ, ಅಂದ್ರೆ ಎನಾಲಜೀಸ್ಗಳನ್ನ ಮತ್ತು ಸರಳವಾದ ವಾಕ್ಯಗಳನ್ನ ಬಳಸಿ. ಸಾಧ್ಯವಾದರೆ ಆ ವಿಷಯವನ್ನ ಒಂದು ಕಥೆಯ ರೂಪದಲ್ಲಿ ಅಥವಾ ಎಲ್ಲರಿಗೂ ಅರ್ಥವಾಗುವ ಉದಾಹರಣೆ ನೀಡಿ ವಿವರಿಸಿ. ಯಾವುದಾದರೂ ಪಾರ್ಟ್ ಅರ್ಥ ಮಾಡಿಕೊಳ್ಳಕ್ಕೆ ಕಷ್ಟ ಅನಿಸಿದ್ರೆ ಅದನ್ನ ಮತ್ತೆ ಸರಳವಾಗಿ ಬರೆಯೋಕೆ ಪ್ರಯತ್ನಿಸಿ. ಇಲ್ಲಿ ನೆನಪಿಡಬೇಕಾದ ಮುಖ್ಯ ವಿಷಯ ಅಂದ್ರೆ, ಈ ನಾಲ್ಕು ಸ್ಟೆಪ್ಗಳನ್ನ ನೀವು ಪದೇ ಪದೇ ರಿಪೀಟ್ ಮಾಡಬೇಕು. ನಿಮ್ಮ ಎಕ್ಸ್ಪ್ಲನೇಷನ್ ಪೂರ್ತಿ ಕ್ಲಿಯರ್ ಆಗೋವರೆಗೂ ಈ ಸೈಕಲ್ ಮುಂದುವರಿಸಿ. ಆವಾಗ್ಲೇ ನಿಮ್ಮ ಕಲಿಕೆ ಪರ್ಫೆಕ್ಟ್ ಆಗೋದು. ಮತ್ತೆ ಮಕ್ಳೇ, ತಪ್ಪುಗಳೇ ನಿಮ್ಮ ದಿಕ್ಸೂಚಿ. ಓದೋವಾಗ ತಪ್ಪು ಮಾಡಿದ್ರೆ ಅಥವಾ ಏನೋ ಮರೆತು ಹೋದ್ರೆ ಬೇಜಾರಾಗ್ಬೇಡಿ. ಆ ತಪ್ಪುಗಳೇ ನಿಮ್ಗೆ ಮುಂದೆ ಏನು ಕಲಿಬೇಕು ಮತ್ತು ಎಲ್ಲಿ ಇಂಪ್ರೂವ್ ಆಗಬೇಕು ಅಂತ ದಾರಿ ತೋರಿಸಿಕೊಡ್ತವೆ. ತಪ್ಪು ಮಾಡೋದು ನಿಮ್ಮ ಕಲಿಕೆಯ ಒಂದು ಭಾಗ ಅಷ್ಟೇ. ಮಕ್ಕಳೇ, ನೆನಪಿಡಿ, ದೊಡ್ಡ ದೊಡ್ಡ ಸಾಧನೆ ಮಾಡಿದ ಟಾಪರ್ಸ್ಗಳೆಲ್ಲ ಸೂಪರ್ಮ್ಯಾನ್ ತರಹ ಹುಟ್ಟಿದವರಲ್ಲ.
ಅವರು ಮಾಡಿದ್ದಿಷ್ಟೇ. ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ದಿನಾಲೂ ಆ ಅಲಾರಂ ಚಾಲೆಂಜ್ ಗೆದ್ದು ಮೊಬೈಲ್ ಪಕ್ಕಕ್ಕಿಟ್ಟು ತಮ್ಮ ಮನಸ್ಸಿಗೆ ತಾವೇ ಬಾಸ್ ಆಗಿ ಶಿಸ್ತಿನಿಂದ ಓದಿದವರು. ಈಗ ಅದರ ಜೊತೆಗೆ ಈ Feynman Technique ಸೇರಿಸಿಕೊಳ್ಳಿ. ಬರೀ ಹೆಸರುಗಳನ್ನ ಕಲಿತು ನನಗೆಲ್ಲ ಗೊತ್ತು ಅಂತ ಸುಮ್ನೆ ಮೋಸ ಹೋಗ್ಬೇಡಿ. ವಿಷಯವನ್ನ ಪೂರ್ತಿ ಅರ್ಥ ಮಾಡಿಕೊಂಡು ನಿಮ್ಮದಾಗಿಸಿಕೊಳ್ಳಿ. ಯಾವಾಗ ನೀವು ಶಿಸ್ತಿನಿಂದ, ಅಂದ್ರೆ ಸೆಲ್ಫ್ ಡಿಸಿಪ್ಲಿನ್ಡ್ ಆಗಿರ್ತೀರೋ ಮತ್ತು ಈ ರೀತಿ ಸ್ಮಾರ್ಟ್ ಆಗಿ ಓದ್ತೀರೋ, ಆವಾಗ ನೀವು ಆರ್ಡಿನರಿ ಸ್ಟೂಡೆಂಟಿಂದ ಎಕ್ಸ್ಟ್ರಾ ಆರ್ಡಿನರಿ ಸಾಧಕರಾಗಿ ಬದಲಾಗೋದು ಗ್ಯಾರಂಟಿ. ಆಲ್ the best ಮಕ್ಕಳೇ! ಚೆನ್ನಾಗಿ ಓದಿ, ಜ್ಞಾನವಂತರಾಗಿ ಮತ್ತು ನಿಮ್ಮ ಮನಸ್ಸನ್ನ ಗೆಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರಿಗೂ ಈ ಸೀಕ್ರೆಟ್ ಪವರ್ ಬಗ್ಗೆ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಬಿ ಡಿಸಿಪ್ಲಿನ್ಡ್. Bye bye.